ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳು ಶಾಲೆಗೆ ಬಂದಾದ ನಂತರ ಮೊದಲು ಬರೆಯಬೇಕಾಗಿರುವಂತಹ ಪರೀಕ್ಷೆ ಪೂರ್ವ ಪರೀಕ್ಷೆ ಆಗಿರುವಂಥದ್ದು. ಸೇತುಬಂಧ ಚಟುವಟಿಕೆಗಳನ್ನು ನಡೆಸಬೇಕಾಗಿರುವಂತದ್ದಾಗಿದೆ. ಈ ಒಂದು ಸೇತುಬಂಧ ಚಟುವಟಿಕೆಗಳಲ್ಲಿ ಮೊದಲು ಪ್ರೀ ಟೆಸ್ಟ್ ಅಥವಾ ಪೂರ್ವ ಪರೀಕ್ಷೆಯನ್ನ ತೆಗೆದುಕೊಳ್ಬೇಕಾಗಿರುವಂತದ್ದು. ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳು ಮೊದಲು ಶಾಲೆಗೆ ಪ್ರವೇಶಿಸಿದ ನಂತರ ಈ ಒಂದು ಪೂರ್ವ ಪರೀಕ್ಷೆ ತೆಗೆದುಕೊಳ್ಬೇಕಾಗಿರುವಂತದ್ದಾಗಿರ್ತದೆ. ಈ ಒಂದು ಪೂರ್ವ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲ್ಲಿ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪ್ರೀ ಟೆಸ್ಟ್ ಅಥವಾ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಬಗ್ಗೆ ತಿಳಿದುಕೊಳ್ತಾ ಇರುವಂತದ್ದಾಗಿದೆ. ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಅಥವಾ ಖಾಸಗಿ ಶಾಲೆಗಳಾಗಿದ್ದಲ್ಲಿ ಖಾಸಗಿ ಶಾಲೆಗಳು ತಮ್ಮ ಹೆಸರುಗಳನ್ನು ಹಾಕಿಕೊಳ್ಬಹುದಾಗಿರುವಂತದ್ದು. ಇಲ್ಲಿ ಶಾಲೆ ಹೆಸರನ್ನು ಬರೆದುಕೊಳ್ಳುವುದಕ್ಕಾಗಿ ನಾವು ಪ್ಲೇಸ್ ಅನ್ನ ಖಾಲಿ ಬಿಟ್ಟಿರುವಂತದ್ದಾಗಿದೆ. ಇಲ್ಲಿ ಸೇತುಬಂಧ ಚಟುವಟಿಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಆಗಿರುವಂತದ್ದು. ತರಗತಿ ಒಂಬತ್ತನೇ ತರಗತಿ. ಇಲ್ಲಿ ಒಟ್ಟು ಪ್ರಶ್ನೆಗಳಿರುವಂತದ್ದು ಇಪ್ಪತ್ತು ಪ್ರಶ್ನೆಗಳಿವೆ. ಇನ್ನು ಸಮಯ ನಲವತ್ತೈದು ನಿಮಿಷ ಸಮಯಾವಕಾಶ ಈ ಒಂದು ಪ್ರಶ್ನೆ ಪತ್ರಿಕೆ ಉತ್ತರಿಸುವುದಕ್ಕೆ ಇರುವಂತದ್ದಾಗಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತಹ ಸನ್ನಿವೇಶದಲ್ಲಿ ಒಂದು ಅಂಕ, ಎರಡು ಅಂಕ, ಮೂರು ಅಂಕ ಈ ರೀತಿಯಾಗಿ ಅಂಕದ ಮೇಲೆ ವಿಭಾಗಿಸಿರುವಂತದ್ದಾಗಿರೋದಿಲ್ಲ. ಇಲ್ಲಿ ಪ್ರಶ್ನೆಗಳಿಗೆ ಅಟೆಂಡ್ ಮಾಡಿ ಎಷ್ಟು ಪ್ರಮಾಣದಲ್ಲಿ ಉತ್ತರಿಸಿದ್ದಾರೆ ಅನ್ನೋದನ್ನ ಪರೀಕ್ಷಿಸಬೇಕಾಗಿರುವಂತದ್ದು. ಹಾಗಾಗಿ ಇಲ್ಲಿ ಅಂಕಗಳನ್ನ ಕೊಟ್ಟಿರುವುದಿಲ್ಲ. ಇಲ್ಲಿ ಒಟ್ಟು ಇಪ್ಪತ್ತು ಪ್ರಶ್ನೆಗಳಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ಆಧಾರ ಎಂದರೇನು? ಅವುಗಳ ಎರಡು ವಿಧಗಳನ್ನು ಬರೆಯಿರಿ. ಎರಡನೇ ಪ್ರಶ್ನೆ, ಪ್ರಾಕ್ನ ಅಥವಾ ಪುರಾತತ್ವ ಆಧಾರಗಳು ಯಾವುವು? ಮೂರನೇ ಪ್ರಶ್ನೆ, ಸಿಂಧೂ ನದಿ ನಾಗರಿಕತೆಯ ಪ್ರಮುಖ ನೆಲೆಗಳನ್ನು ಹೆಸರಿಸಿ. ಇನ್ನು ನಾಲ್ಕನೇ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆಯು ಯಾವ ನದಿಯ ದಡದ ಮೇಲೆ ಬೆಳೆದು ಬಂದಿತು? ಇನ್ನು ಐದನೇ ಪ್ರಶ್ನೆ, ಪ್ರಾಚೀನ ಕಾಲದಲ್ಲಿ ಉತ್ತರ ಭಾರತದಲ್ಲಿ ಆಳ್ವಿಕೆ ಮಾಡಿದ ಸಾಮ್ರಾಜ್ಯಗಳು ಯಾವುವು? ಇನ್ನು ಆರನೇ ಪ್ರಶ್ನೆ, ಕದಂಬರ ಸಾಮ್ರಾಜ್ಯ ಹೇಗೆ ಸ್ಥಾಪನೆ ಆಯಿತು? ಏಳನೇ ಪ್ರಶ್ನೆ, ಪೌರತ್ವ ಎಂದರೇನು? ಎಂಟನೇ ಪ್ರಶ್ನೆ, ಪ್ರಜಾಪ್ರಭುತ್ವ ಎಂದರೇನು? ಒಂಬತ್ತನೇ ಪ್ರಶ್ನೆ, ಪಂಚಾಯಿತಿಗಳ ನಾಲ್ಕು ಕಾರ್ಯಗಳನ್ನು ಬರೆಯಿರಿ. ಹತ್ತನೇ ಪ್ರಶ್ನೆ, ಪಂಚಾಯಿತಿಗಳ ಆದಾಯದ ಮೂಲಗಳಾವು? ಹನ್ನೊಂದನೇ ಪ್ರಶ್ನೆ, ಸಂಸ್ಕೃತಿ ಎಂದರೇನು? ಹನ್ನೆರಡನೇ ಪ್ರಶ್ನೆ, ಸಮಾಜದ ಪ್ರಕಾರಗಳನ್ನು ಬರೆಯಿರಿ. ಹದಿಮೂರನೇ ಪ್ರಶ್ನೆ, ಭೂಮಿ ವಿಶಿಷ್ಟ ಗ್ರಹ ಏಕೆ? ಹದಿನಾಲ್ಕನೇ ಪ್ರಶ್ನೆ, ಅಕ್ಷಾಂಶ ಮತ್ತು ರೇಖಾಂಶಗಳು ಎಷ್ಟು? ಅವುಗಳ ಸಂಖ್ಯೆಯನ್ನ ಬರಿಬೇಕಾಗಿರುವಂಥದ್ದು. ಇನ್ನು ಹದಿನೈದನೇ ಪ್ರಶ್ನೆ, ವಾಯುಗೋಳದ ರಚನೆಯ ಐದು ವಲಯಗಳನ್ನು ಹೆಸರಿಸಿ. ಹದಿನಾರನೇ ಪ್ರಶ್ನೆ, ಶಿಲಾಗೋಳ ಎಂದರೇನು? ಹದಿನೇಳನೇ ಪ್ರಶ್ನೆ, ಅರ್ಥಶಾಸ್ತ್ರ ಎಂದರೇನು? ಹದಿನೆಂಟನೇ ಪ್ರಶ್ನೆ, ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳನ್ನು ಬರೆಯಿರಿ.
ಹತ್ತೊಂಬತ್ತನೇ ಪ್ರಶ್ನೆ, ವ್ಯವಹಾರ ಎಂದರೇನು? ಇನ್ನು ಇಪ್ಪತ್ತನೇ ಪ್ರಶ್ನೆ, ಪಾಲುದಾರಿಕೆ ವ್ಯವಹಾರ ಸಂಘಟನೆ ಅನಾನುಕೂಲಗಳೇನು? ಈ ರೀತಿಯಾಗಿ ಪೂರ್ವ ಪರೀಕ್ಷೆಯಲ್ಲಿರುವಂತಹ ಇಪ್ಪತ್ತು ಪ್ರಶ್ನೆಗಳನ್ನ ನಾವಿಲ್ಲಿ ನೋಡ್ಕೊಂಡು ಬಂದಿದ್ದೇವೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಬೇಕಂದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಪ್ರಶ್ನೆಗಳ ಉತ್ತರಗಳನ್ನ ನೋಡ್ಕೊಂಡು ಬರೋಣ. ಹಾಗೂ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪಿ ಡಿ ಎಫ್ ರೂಪದಲ್ಲಿ ನೀವು ಡೌನ್ಲೋಡ್ ಮಾಡಿಕೊಳ್ಳುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇವೆ. ಅಲ್ಲಿಂದ ಈ ಒಂದು ಪಿ ಡಿ ಎಫ್ ಅನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಸ್ಟಡಿ ಮಾಡ್ಕೊಳ್ಬಹುದಾಗಿರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ತರಗತಿಗಳ ಪೂರ್ವ ಪರೀಕ್ಷೆ ಮತ್ತಿನ್ನಿತರ ಸ್ಟಡಿ ಮೆಟೀರಿಯಲ್ಗಳು ನೀವು ವೀಕ್ಷಿಸಿದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ, ಅವುಗಳನ್ನೆಲ್ಲ ವೀಕ್ಷಿಸಿ ನೀವು ಉಪಯೋಗವನ್ನು ಪಡೆದುಕೊಳ್ಬಹುದಾಗಿರುವಂಥದ್ದು. ಮತ್ತೆ ಭೇಟಿಯಾಗೋಣ, ಅಲ್ಲಿವರೆಗೂ ಧನ್ಯವಾದಗಳು.